ರೋಮಾಂಚನವೀ ಕನ್ನಡ.
ಒಂದು. ನಾವಿಬ್ಬರು ಅವಳಿ ಜವಳಿ ಅಕ್ಕ ತಂಗಿಯಂದಿರು. ಇಬ್ಬರೂ ಅಕ್ಕಪಕ್ಕದಲ್ಲಿಯೇ ಇದ್ದೇವೆ. ಆದ್ರೂ ಕೂಡ ಒಬ್ಬರನ್ನೊಬ್ಬರು ನೋಡೋಕಾಗಲ್ಲ. ನಾವ್ಯಾರು? ಸರಿಯಾದ ಉತ್ತರ ಕಣ್ಣುಗಳು. ಎರಡು. ಅಣ್ಣ ಅಣ್ಣ ಮರ ನೋಡು, ಮರದಲ್ಲಿರೋ ಎಲೆ ನೋಡು, ಎಲೆಯಲ್ಲಿರೋ ಮಾತು ನೋಡು, ನಾನ್ಯಾರು ಗೊತ್ತಾಯ್ತಾ? ಸರಿಯಾದ ಉತ್ತರ ಪುಸ್ತಕ. ಮೂರು. ಒಬ್ಬಳು ಹುಡುಗಿಗೆ ಆಕೆಯ ಹೆಸರನ್ನು ಕೇಳಿದಾಗ ಆಕೆ ಹನ್ನೆರಡು ಒಂದು ಎರಡು ಸಾವಿರದ ಒಂದು ಎಂದು ಉತ್ತರಿಸುತ್ತಾಳೆ. ಹಾಗಾದರೆ ಅವಳ ಹೆಸರು ಏನಿರಬಹುದು ಎಂದು ಊಹಿಸಬಲ್ಲಿರಾ? ಸರಿಯಾದ ಉತ್ತರ ಲತಾ. ನಾಲ್ಕು. ಬಾಲ್ಯದಲ್ಲಿ ನಾಲ್ಕು ಕಾಲುಗಳು, ಯೌವನದಲ್ಲಿ ಎರಡು ಕಾಲುಗಳು ಹಾಗೂ ವೃದ್ಧಾಪ್ಯದಲ್ಲಿ ಮೂರು ಕಾಲುಗಳಲ್ಲಿ ನಡೆಯುವ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಮನುಷ್ಯ. ಐದು. ಒಬ್ಬ ವ್ಯಕ್ತಿ ಒಂದು ಭಾವಚಿತ್ರವನ್ನು ನೋಡುತ್ತಿರುತ್ತಾನೆ. ಆಗ ಯಾರೋ ಒಬ್ಬರು ಕೇಳುತ್ತಾರೆ, ಇದು ಯಾರ ಭಾವಚಿತ್ರ? ಆಗ ಆ ವ್ಯಕ್ತಿ ಹೇಳುತ್ತಾನೆ, ಸಹೋದರ ನನಗೆ ಯಾರೂ ಇಲ್ಲ, ಈ ಮನುಷ್ಯನ ತಂದೆ ನನ್ನ ತಂದೆಯ ಒಬ್ಬನೇ ಮಗನಂತೆ ಎಂದು. ಹಾಗಾದರೆ ನೀವು ಹೇಳಿ, ಭಾವಚಿತ್ರದಲ್ಲಿ ಯಾರಿದ್ದಾರೆ? ಸರಿಯಾದ ಉತ್ತರ ಫೋಟೋದಲ್ಲಿ ಇರುವವನು ಫೋಟೋ ನೋಡುತ್ತಿರುವವನ ಮಗ. ಆರು. ನೀವು ಒಂದು ಕಟ್ಟಡದ ಹತ್ತನೇ ಮಹಡಿಯಲ್ಲಿ ಇದ್ದೀರಿ. ಕಟ್ಟಡದ ಲಿಫ್ಟ್ ಕೆಲಸ ಮಾಡುತ್ತಿಲ್ಲ, ಕೆಟ್ಟು ಹೋಗಿದೆ. ಹತ್ತಿರದ ಕಿಟಕಿಯಿಂದ ಜಿಗಿದರೆ ನೀವು ಮೊದಲ ಮಹಡಿಗೆ ತಲುಪಬಹುದು. ಆದರೆ ನೀವು ಯಾವುದೇ ಗಾಯವಿಲ್ಲದೆ ಹಿಂತಿರುಗಿ ಕೆಳಮಹಡಿಗೆ ಹೇಗೆ ಹೋಗಬಹುದು? ಸರಿ ಉತ್ತರ, ನೀವು ಕಟ್ಟಡದ ಮೆಟ್ಟಿಲುಗಳನ್ನು ಬಳಸಬಹುದು. ಕೆಟ್ಟಿದ್ದು ಲಿಫ್ಟ್ ಮಾತ್ರ, ಮೆಟ್ಟಿಲುಗಳಲ್ಲ. ಏಳು. ಹುಟ್ಟುವಾಗ ಹುಟ್ಟಿದವ ಜಾತಿ ಬಿಟ್ಟ, ಮಧ್ಯದಲ್ಲಿ ಹುಟ್ಟಿದವ ಮೋಸ ಮಾಡಿದ, ಆದ್ರೆ ಕಾಡಲ್ಲಿದ್ದವ ಮಾತ್ರ ನನ್ನ ಕೈ ಸೇರಿದ. ಸರಿಯಾದ ಉತ್ತರ ಕೂದಲು, ಹಲ್ಲು ಮತ್ತು ಅಜ್ಜನ ಕೋಲು. ಎಂಟು. ನಿಮ್ಮ ಮುಂದೆ ಮೂರು ಬಾಗಿಲುಗಳಿವೆ. ಒಂದರಲ್ಲಿ ನೀವು ಆಚೆ ಹೋಗಬೇಕು. ಮೊದಲ ಬಾಗಿಲಿನ ಹಿಂದೆ ಧಗಧಗನೆ ಬೆಂಕಿ ಉರಿಯುತ್ತಿದೆ. ಎರಡನೆಯ ಬಾಗಿಲಿನ ಹಿಂದೆ ಕಳ್ಳ ಬಂದೂಕು ಹಿಡಿದು ಕುಳಿತುಕೊಂಡಿದ್ದಾನೆ. ಮೂರನೆಯ ಬಾಗಿಲಿನ ಹಿಂದೆ ಸಿಂಹವಿದೆ. ಆ ಸಿಂಹ ಮೂರು ವರ್ಷಗಳಿಂದ ಹಸಿದುಕೊಂಡಿದೆ. ಹಾಗಾದರೆ ನೀವು ಯಾವ ಬಾಗಿಲಿನಿಂದ ಸುರಕ್ಷಿತವಾಗಿ ಆಚೆ ಹೋಗುತ್ತೀರಾ?
ಸರಿಯಾದ ಉತ್ತರ, ಯಾವುದೇ ಸಿಂಹ ಕೂಡ ಮೂರು ವರ್ಷಗಳಿಂದ ಹಸಿದುಕೊಂಡು ಬದುಕಿರಲು ಸಾಧ್ಯವಿಲ್ಲ. ಹಾಗಾಗಿ ನೀವು ಮೂರನೇ ಬಾಗಿಲಿನಿಂದ ಸುರಕ್ಷಿತವಾಗಿ ಆಚೆ ಹೋಗಬಹುದು. ಒಂಬತ್ತು. ಒಂದು ಬೆಕ್ಕು, ಒಂದು ಕೋತಿ, ಒಂದು ಪಕ್ಷಿ ಮತ್ತು ಒಂದು ಅಳಿಲು ತೆಂಗಿನ ಮರದ ತುದಿಗೆ ಒಂದು ಮಾವಿನ ಹಣ್ಣನ್ನು ತಿನ್ನಲು ಹತ್ತುತ್ತವೆ. ಅವರಲ್ಲಿ ಯಾರು ಮೊದಲು ಮಾವಿನ ಹಣ್ಣನ್ನು ಆ ಮರದಿಂದ ಕಿತ್ತುಕೊಂಡು ತಿನ್ನುತ್ತಾರೆ? ಸರಿ ಉತ್ತರ, ತೆಂಗಿನ ಮರ ಮಾವಿನ ಹಣ್ಣು ಬಿಡುವುದಿಲ್ಲ. ಹತ್ತು. ಒಂದರಿಂದ ಹತ್ತರವರೆಗೆ ಇಂಗ್ಲಿಷ್ ವರ್ಣಮಾಲೆಯ ಈ ಎಷ್ಟು ಬಾರಿ ಪುನರಾವರ್ತನೆಯಾಗುತ್ತದೆ? ಈ ಪ್ರಶ್ನೆಗೆ ಸರಿ ಉತ್ತರವನ್ನು comment ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಹಕರಿಸಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.